ಜಿಲ್ಲೆಯ ಸುರಪುರ ವಿಧಾನಸಭಾ ಕ್ಷೇತ್ರಕ್ಕೆ ನಡೆಯುವ ಉಪಚುನಾವಣಾ ಪ್ರಯುಕ್ತ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ನರಸಿಂಹ ನಾಯಕ್ ಅವರು ನಾಳೆ ಅಪಾರ ಬೆಂಬಲಿಗರೊಂದಿಗೆ ಸುರಪುರ ನಗರದ ನಗರಸಭೆ ಮುಖ್ಯ ರಸ್ತೆಯಿಂದ ನಗರದ ಮುಖ್ಯ ರಸ್ತೆಗಳ ಮೂಲಕ ನಗರದ ತಹಸೀಲ್ದಾರ್ ಕಾರ್ಯಾಲಯದವರೆಗೆ ಬೃಹತ್ ಮೆರವಣಿಗೆಯೊಂದಿಗೆ ತೆರಳಿ ಚುನಾವಣಾ ಅಧಿಕಾರಿ ಕಾವ್ಯರಾಣಿ ಅವರಿಗೆ ತಮ್ಮ ಉಮೇದುವಾರಿಕೆಯನ್ನು ಸಲ್ಲಿಸಲಾಗುವುದು. ಬಿಜೆಪಿ ಪಕ್ಷದ ಅಭ್ಯರ್ಥಿ ನರಸಿಂಹ ನಾಯಕ್ ಅವರು ಬೈರಿಮಡ್ಡಿ ಗ್ರಾಮದಲ್ಲಿ ಮಾಧ್ಯಮ ಹೇಳಿಕೆ ನೀಡುವುದರ ಮೂಲಕ ಹೆಚ್ಚಿನ ಸಂಖ್ಯೆಯಲ್ಲಿ ಭಾರತೀಯ ಜನತಾ ಪಕ್ಷದ ಮುಖಂಡರು, ಕಾರ್ಯಕರ್ತರು ಹಾಗೂ ಅಭಿಮಾನಿಗಳು ಆಗಮಿಸಬೇಕೆಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷ ರಾಜ ಹನುಮಪ್ಪ ನಾಯಕ ತಾತ, ಬಲಭೀಮ ನಾಯಕ ಬೈರಿಮಡ್ಡಿ, ಮಂಜುನಾಥ್ ನಾಯಕ ಬೈರಿಮಡ್ಡಿ, ರವಿಕುಮಾರ್ ನಾಯಕ ಬೈರಿಮಡ್ಡಿ, ಬೈರಿಮಡ್ಡಿ ಗ್ರಾಮದ ಬಿಜೆಪಿ ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರು ಮತ್ತು ಅಭಿಮಾನಿಗಳು ಉಪಸ್ಥಿತರಿದ್ದರು.
ಎಲ್ಲ ನನ್ನ ತಾಯಂದಿರಿಗೂ, ಅಣ್ಣ ತಮ್ಮಂದಿರಿಗೂ, ಎಲ್ಲ ನನ್ನ ಬಿ ಜೆ ಪಿ ಕಾರ್ಯಕರ್ತರಿಗೂ ನಾನು ಮನವಿ ಮಾಡ್ಕೊಳ್ಳೋದೇನೆಂದರೆ, ನಾಳೆ ಹದಿನೆಂಟನೇ ತಾರೀಕು ಬೆಳಗ್ಗೆ ಹತ್ತು ಗಂಟೆಗೆ ನಾಮಿನೇಷನ್ ಮಾಡ್ತಿದ್ದೀನಿ. ತಾವೆಲ್ಲರೂ ಬಂದು ಆಶೀರ್ವದಿಸಿ, ಆ ನಾಮಿನೇಷನ್ ಯಶಸ್ವಿಗೊಳಿಸಿ, ನಾವು ತಾವೆಲ್ಲ ಭಾಗವಹಿಸಿ ನನ್ನ ಬಿ ಜೆ ಪಿ ಪಕ್ಷದಿಂದ ಗೆಲ್ಸೋಕ್ಕೆ ಎಲ್ಲರೂ ಶ್ರಮ ಪಡ್ಬೇಕಂತ ಎಲ್ಲರ ಹತ್ರ ಕೈ ಜೋಡಿಸಿ ಮನವಿ ಮಾಡ್ಕೊಳ್ತೇನೆ. ದಯವಿಟ್ಟು ಬೆಳಗ್ಗೆ ನಾಳೆ ಹದಿನೆಂಟನೇ ತಾರೀಕು ಬೆಳಗ್ಗೆ ಹತ್ತು ಗಂಟೆಗೆ ಮೆರವಣಿಗೆ ಒಂದಿಗೆ ಎಲ್ಲ ಜನರ ಜೊತೆಗೆ ಹೋಗಿ ತಹಸೀಲ್ ಆಫೀಸಿಗೆ ನಾಮಿನೇಷನ್ ಮಾಡೋದಿರ್ತದೆ. ಅಲ್ಲಿ ಮುನ್ಸಿಪಾಲ್ಟಿ ಕಚೇರಿ ಎದುರಿಗೆ ಏನು ರಸ್ತೆ ಅದ, ಅಲ್ಲಿಂದ ತಹಸೀಲ್ ಆಫೀಸರಿಗೆ ಹೋಗಿ ನಾಮಿನೇಷನ್ ಮಾಡೋದಿರ್ತದೆ. ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಿಂದ ಬಂದು ಆ ನಾಮಿನೇಷನ್ ಯಶಸ್ವಿ ಮಾಡಬೇಕು ಮತ್ತು ಈ ಚುನಾವಣೆಯಲ್ಲಿ ನನ್ನ ರಾಜ ಅಮರೇಶ್ ನಾಯಕ್ ಸಾಹೇಬ್ರನ್ನ ಇಬ್ಬರನ್ನು ಗೆಲ್ಲಿಸ್ಬೇಕಂತ ಕೈ ಜೋಡಿಸಿ ನಾನು ಮನವಿ ಮಾಡ್ಕೊಳ್ತೇನೆ.